ಡಾ. ವಿಷ್ಣುವರ್ಧನ್ ಗೌರವವಿಲ್ಲದ ಕನ್ನಡ ಚಿತ್ರರಂಗದ ದಿಗ್ಗಜ. ನಮ್ಮ ಕನ್ನಡ ಚಿತ್ರರಂಗದ ಕಲಾವಿದರಿಗೆ ಮತ್ತು ತಂತ್ರಜ್ಞರಿಗೆ ಯೋಗ್ಯವಾದ ಗೌರವ ಯಾವಾಗ ಸಿಗುತ್ತದೆ? ಇದು ನನ್ನನ್ನು ಯಾವಾಗಲೂ ಅಚ್ಚರಿಯಲ್ಲಿಡುತ್ತದೆ. ಕನ್ನಡ ಚಿತ್ರರಂಗವು ನಮ್ಮದೇ ನೆಲದ ಪ್ರತಿಭೆಗಳನ್ನು ಅರ್ಥಪೂರ್ಣವಾಗಿ ಪದ್ಮ ಪ್ರಶಸ್ತಿ ಅಥವಾ ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿಯಂತಹ ರಾಷ್ಟ್ರೀಯ ಗೌರವಗಳಿಗೆ ಶಿಫಾರಸು ಮಾಡುತ್ತಿಲ್ಲ. ಕನ್ನಡ ಚಿತ್ರರಂಗಕ್ಕೆ ತಮ್ಮ ಜೀವನವನ್ನು ಅರ್ಪಿಸಿದವರನ್ನು ಗುರುತಿಸುವುದು ಮತ್ತು ಗೌರವಿಸುವುದು ನಮ್ಮ ಕರ್ತವ್ಯವಲ್ಲವೇ? ಕೆಲವು ವರ್ಷಗಳ ಹಿಂದೆ ಕರ್ನಾಟಕ ರಾಜ್ಯ ಸರ್ಕಾರವು ಪದ್ಮ ಪ್ರಶಸ್ತಿಗೆ ಶಿಫಾರಸು ಮಾಡಿದ ವ್ಯಕ್ತಿಯು ಕನ್ನಡ ಚಿತ್ರರಂಗದ ಹೊರಗೆ ಬೇರೆ ಭಾಷೆಯ ಚಿತ್ರರಂಗದಲ್ಲಿ ಹೆಸರು ಮಾಡಿದವರು. ಇದು ಸಂತೋಷದ ಸಂಗತಿ. ಆದರೆ ನಮ್ಮ ಕನ್ನಡ ಚಿತ್ರರಂಗವನ್ನು ಕಟ್ಟಿ ಬೆಳೆಸಿದ ಅನೇಕ ಮಹಾನ್ ವ್ಯಕ್ತಿಗಳನ್ನು ನಿರ್ಲಕ್ಷಿಸುವುದೇನು? ಇಷ್ಟು ವರ್ಷಗಳಲ್ಲಿ ಕನ್ನಡ ಚಿತ್ರರಂಗದ ಬೆರಳೆಣಿಕೆಯಷ್ಟು ಸಾಧಕರಿಗೆ ಮಾತ್ರ ಪದ್ಮ ಪುರಸ್ಕಾರ ದೊರಕಿದೆ. ನಾವು ನಮ್ಮವರನ್ನು ಮತ್ತು ಅವರ ಸಾಧನೆಗಳನ್ನು ಗುರುತಿಸದಿದ್ದರೆ ಕೇಂದ್ರ ಸರ್ಕಾರದಿಂದ ಅದನ್ನು ನಿರೀಕ್ಷಿಸಬಹುದೇ? ಮುಂದಿನ ತಲೆಮಾರಿಗೆ ಅಥವಾ ಇತರ ರಾಜ್ಯಗಳ ಹಾಗೂ ದೇಶಗಳ ಜನರಿಗೆ ನಮ್ಮ ಭಾಷೆ, ಚಿತ್ರರಂಗ, ಸಂಸ್ಕೃತಿ, ಇತಿಹಾಸ ಮತ್ತು ಪರಂಪರೆಯ ಪರಿಚಯವಾಗಲಿ ಎಂದು ನಾವು ಹೇಗೆ ಬಯಸಬಹುದು? ಡಾ. ರಾಜ್ಕುಮಾರ್, ಸಾಹಸ ಸಿಂಹ ಡಾ. ವಿಷ್ಣುವರ್ಧನ್ ಮತ್ತು ಡಾ. ಅಂಬರೀಷ್ ಸ್ಮಾರಕಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ನಿರ್ಮಿಸಿದೆ. ಇದು ಶ್ಲಾಘನೀಯ. ಆದರೆ ಅಪ್ಪಾವರಿಗೆ ಸಾಹಸ ಸಿಂಹ ಡಾ. ವಿಷ್ಣುವರ್ಧನ್ರಿಗೂ ಪದ್ಮಶ್ರೀ ಬಂದಿಲ್ಲ. ಇನ್ನೂರ ಇಪ್ಪತ್ತೈದು ಚಿತ್ರಗಳಲ್ಲಿ ನಾಯಕನಟನಾಗಿ ಅಭಿನಯಿಸಿದ ಡಾ. ವಿಷ್ಣುವರ್ಧನ್ ಸಾಹಸಸಿಂಹನಾಗಿ ಅಭಿಮಾನಿಗಳ ಹೃದಯದಲ್ಲಿ ನೆಲೆಸಿದ್ದಾರೆ. ಅವರು ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ ಮತ್ತು ತಮ್ಮದೇ ಆದ ರೀತಿಯಲ್ಲಿ ಸಾಮಾಜಿಕ ಸೇವೆ ಸಲ್ಲಿಸಿದ್ದಾರೆ. ಅವರು ಹದಿನೈದು ವರ್ಷಗಳ ಹಿಂದೆ ನಮ್ಮನ್ನು ಅಗಲಿದರೂ ಅವರ ಸ್ಥಾನ ಜನಮಾನಸದಲ್ಲಿ ಅಚ್ಚಳಿಯದೇ ಉಳಿದಿದೆ. ಇಷ್ಟೆಲ್ಲ ಸಾಧನೆಗಳಿದ್ದರೂ ಅವರಿಗೆ ರಾಜ್ಯದ ಅತ್ಯುನ್ನತ ಗೌರವವಾದ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಇನ್ನೂ ನೀಡಿಲ್ಲ. ಇದು ದುರಂತ. ಈ ವರ್ಷ ಸೆಪ್ಟೆಂಬರ್ ಹದಿನೆಂಟರಂದು ಅವರ ಎಪ್ಪತ್ತೈದನೇ ಜನ್ಮವಾರ್ಷಿಕೋತ್ಸವದ ಪ್ರಯುಕ್ತ ಅವರ ಅಪಾರ ಸಾಧನೆಗಳನ್ನು ಗುರುತಿಸುವ ಕೆಲಸವಾಗಲಿ, ಇದರಿಂದ ಅವರ ಅಭಿಮಾನಿಗಳ ಆಸೆ ಈಡೇರಲಿ ಎಂಬುದು ನನ್ನ ಆಶಯ. ಕನ್ನಡ ಚಿತ್ರರಂಗದ ದಿಗ್ಗಜ ನಟರಾದ ಡಾ. ವಿಷ್ಣುವರ್ಧನ್ ಅವರಿಗೆ ಸಿಗಬೇಕಾದ ಗೌರವ ಇನ್ನೂ ಸಿಗದೇ ಇರುವಾಗ ಇತರರ ಕಥೆಯೇನು? ರಾಜ್ಯ ಸರ್ಕಾರ ಕನ್ನಡ ಚಿತ್ರರಂಗಕ್ಕೆ ಅನೇಕ ಮನ್ನಣೆಗಳನ್ನು, ಸವಲತ್ತುಗಳನ್ನು ಕಲ್ಪಿಸಿದರೂ ಎಲ್ಲರಿಗೂ ಅವು ಸಿಗದು. ನಮ್ಮ ಚಿತ್ರರಂಗದ ಸಂಸ್ಥೆಗಳು ನಾಯಕನಷ್ಟೇ ಅಲ್ಲದೆ ನಾಯಕಿಯರು, ಖಳನಾಯಕರು, ಹಾಸ್ಯ ಕಲಾವಿದರು, ಪೋಷಕ ಕಲಾವಿದರು, ತಂತ್ರಜ್ಞರು ಚಲನಚಿತ್ರ ನಿರ್ಮಾಣದಲ್ಲಿ ಮಹತ್ವದ ಪಾತ್ರ ನಿರ್ವಹಿಸುತ್ತಾರೆ. ಅವರ ಸಹಭಾಗಿತ್ವವನ್ನು ನಾವು ಪ್ರಶಂಸಿಸಬೇಕು. ಒಂದು ಅತ್ಯಂತ ಯಶಸ್ವಿ ಚಿತ್ರದ ಹಿಂದೆ ಇರುವ ಇಡೀ ತಂಡದ ಶ್ರಮವನ್ನು ಪರಿಚಯಿಸುವ ವಸ್ತು ಸಂಗ್ರಹಾಲಯವನ್ನು ಏಕೆ ಕಟ್ಟಬಾರದು? ಇದರಿಂದ ಅವರ ನೆನಪು ಶಾಶ್ವತವಾಗಿ ಉಳಿಯುತ್ತದೆ ಮತ್ತು ಮುಂದಿನ ಪೀಳಿಗೆಗೆ ಪ್ರೇರಣೆ ಸಿಗುತ್ತದೆ. ನಮ್ಮವರನ್ನು ಗೌರವಿಸುವುದು ಎಂದರೆ ನಮ್ಮ ಗುರುತನ್ನು, ಸಂಸ್ಕೃತಿಯ ಬೇರುಗಳನ್ನು ಮತ್ತು ನಮ್ಮ ಬುನಾದಿಯನ್ನು ರೂಪಿಸಿದ ಮಹಾನ್ ವ್ಯಕ್ತಿಗಳ ನೆನಪನ್ನು ಸಂರಕ್ಷಿಸುವುದು. ಅವರ ಸಾಧನೆಗಳನ್ನು ನಾವು ಸ್ಮರಿಸುವುದರಿಂದ ನಮ್ಮನ್ನು ನಾವೇ ಗೌರವಿಸಿದಂತೆಯೂ ಆಗುತ್ತದೆ. ಈ ಕನಸಿಗೆ, ಕಳಕಳಿಗೆ ಸಕಾರಾತ್ಮಕ ಪ್ರತಿಕ್ರಿಯೆ ಸಿಗುತ್ತದೆ ಎಂಬ ನಂಬಿಕೆ ನನಗಿದೆ.